ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನಿವಾಗ ಒಂದು ಪಾತ್ರೆ ತಗೊಂಡಿದ್ದೀನಿ, ಸ್ಟವ್ ಮೇಲೆ ಇಟ್ಟಿದ್ದೀನಿ ಬಿಸಿ ಆಗೋದಕ್ಕೆ. ಅದರಲ್ಲಿ ನೀರಿದೆ ನೋಡಿ ಸ್ವಲ್ಪ, ಅದೆಲ್ಲ ಫುಲ್ಲು ಡ್ರೈ ಆಗಬೇಕು. ಪಾತ್ರೆ ಬಿಸಿ ಆಗಬೇಕು ನೋಡಿ. ಇವಾಗ ಬಿಸಿ ಆಗಿದೆ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕಿದ್ಮೇಲೆ ಸ್ವಲ್ಪ ಹಂಗೆ ಫ್ರೈ ಮಾಡಬೇಕು ಅದನ್ನು. ನೋಡಿ, ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಫ್ರೈ ಮಾಡ್ತಾಯಿದ್ದೀನಿ ನೋಡಿ, ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಅದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿನ ಹಾಕತ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎರಡೂ ನೀಟಾಗಿ ಎಣ್ಣೆಲಿ ಫ್ರೈ ಆಗಬೇಕು ನೋಡಿ, ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಫ್ರೈ ಆಗಿದೆ, ಇಷ್ಟಾದರೆ ಸಾಕಿದು. ಇವಾಗ ನೆಕ್ಸ್ಟ್ ಇದಕ್ಕೆ ನೀರು ಹಾಕಬೇಕು. ನಾನಿಲ್ಲಿ ಅರ್ಧ ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ. ನಾವು ಶಾವಿಗೆ ಎಷ್ಟು ತಗೊಳ್ತೀವಿ ಅದ್ರ ಪ್ರಮಾಣದಲ್ಲಿ ನೋಡ್ಕೊಂಡು ನೀರು ಹಾಕಬೇಕು. ನಾನು ತಗೊಂಡಿರೋ ಶಾವಿಗೆಗೆ ಅರ್ಧ ಲೀಟ್ರು ನೀರು ಸಾಕಾಗುತ್ತೆ. ಅದಕ್ಕೆ ಅರ್ಧ ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ ನಾನು. ನೋಡಿ, ಅರ್ಧ ಲೀಟ್ರ್ ಹಾಕಿದ್ದೀನಿ. ಇವಾಗ ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದು ನೀಟಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಶಾವಿಗೆನ ಹಾಕ್ಬೇಕು. ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ಉಪ್ಪು ಹಾಕಿ. ಇವಾಗ ಕುದಿ ಬರಬೇಕಿದು ನೋಡಿ. ಇವಾಗ ಕುದಿ ಬಂದಿದೆ, ಇದು ಕುದೀತಾ ಇದೆ. ಇವಾಗ ನಾನು ತಗೊಂಡಿರೋದು ಅನಿಲ್ ಶಾವಿಗೆ. ಇದು ನೋಡೋದಕ್ಕೂ ಸಣ್ಣ ಇರುತ್ತೆ ಶಾವಿಗೆ, ಮತ್ತು ಬೇಗ ಬೆಂದ್ಬಿಡುತ್ತೆ, ಉದ್ರುದ್ರಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟುವೆ. ಅದಕ್ಕೆ ನಾನು ಅನಿಲ್ ಶಾವಿಗೆ ತಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಪ್ಯಾಕಷ್ಟು ಹಾಕ್ತಾಯಿದ್ದೀನಿ ನೋಡಿ, ಅರ್ಧ ಪ್ಯಾಕ್ ಹಾಕಿದ್ದೀನಿ. ಶಾವಿಗೆ ನೋಡಿ ಎಷ್ಟು ಸಣ್ಣದಾಗಿದೆ ಮತ್ತು ಬೇಗ ಬೇಯುತ್ತೆ ಇದು. ಅದಕ್ಕೆ ನಾನು ಈ ಶಾವಿಗೆ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ವೆಜಿಟೇಬಲ್ಸು ಹಾಕ್ಬೋದು. ಕ್ಯಾರೆಟು, ಬೀನ್ಸು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬೋದು, ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಬೇಕಂದರೆ ಆ ಥರ ಹಾಕೊಬೋದು ನೋಡಿ. ಇದು ಕುದಿ ಬಂದಿದೆ, ಇವಾಗ ಬೇಯ್ತಾ ಇದೆ ಇದು ಶಾವಿಗೆ. ನೋಡಿ, ಬೇಯ್ತಾ ಇದೆ ನೋಡಿ, ಸಣ್ಣ ಸಣ್ಣದಾಗೆ ಇದೆ ಶಾವಿಗೆ. ಇವಾಗ ಇದು ಬೇಯೋದಕ್ಕೆ ಸ್ವಲ್ಪ ಪ್ಲೇಟ್ ಮುಚ್ಚುತ್ತೀನಿ ನಾನು. ಇದ್ರ ಮೇಲೆ ಪ್ಲೇಟ್ ಹಾಕಿದ್ದೀನಿ. ಸ್ಲಿಮ್ಮಲ್ಲಿ ಮಾಡಬೇಕು ಉರಿನ. ಇವಾಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಇದು ಆಗಿದೆ, ಬೆಂದಿದೆ ನೀಟಾಗಿ ನೋಡಿ, ಉದ್ರುದ್ರಾಗಿ ಬಂದಿದೆ ಇದು ನೋಡಿ, ಚೆನ್ನಾಗಿ ಬಂದಿದೆ.
ಈ ಥರ ಮಾಡಿಕೊಟ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ. ಮ್ಯಾಗಿ ಬದಲಿಗೆ ಇದನ್ನು ಮಾಡಿಕೊಟ್ರೆ ತಿಂತಾರೆ ಅವರು, ಮ್ಯಾಗಿ ಕೇಳೋದೇ ಇಲ್ಲ ಇದನ್ನು ಮಾಡಿಕೊಟ್ರೆ. ನೋಡಿ ಚೆನ್ನಾಗಿದೆ. ಈ ಥರ ನೀವು ಟ್ರೈ ಮಾಡಿ ಮನೇಲಿ ಒಂದ್ಸಲ. ಇವಾಗ ನಾನು ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.